ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರಯಾಣಿಸುವಾಗ ಈ ಸ್ಥಳದಲ್ಲಿ ಕಾಳಿಕಾದೇವಿಯಿಂದ ಪ್ರೇರಣೆಯಾಗುತ್ತದೆ.
ನಾವು ಮೈಸೂರಿಂದ ಬೆಂಗಳೂರಿಗೆ ಹೋಗುವ ಮಾರ್ಗದಲ್ಲಿ ಇಲ್ಲಿನ ಒಂದು ಪ್ರೇರಣೆ ಆಯಿತು. ಏನಂತ ಅಂದರೆ, ಇಲ್ಲಿ ನಾನು ಏನಾರು ಒಂದು ದೇವಸ್ಥಾನ ಕಟ್ಟಲೇಬೇಕಲ್ಲ ಅನ್ನೋ ಪ್ರೇರಣೆ ಆದ ನಂತರ ನಾನು ದೇವಸ್ಥಾನ ಅಂತ ಒಂದು ಸಂಕಲ್ಪ ಆಯಿತು. ಆ ಸಂಕಲ್ಪ ಆದ ನಂತರ ನಾನು ಸ್ವಲ್ಪ ದಿನ, ಸುಮಾರು ದಿನ ಬಿಟ್ಟು ಸುಮಾರು ಹತ್ತು ವರ್ಷ ಕಳೆದ ಮೇಲೆ ಈ ದೇವಸ್ಥಾನ ನಿರ್ಮಾಣವನ್ನು ಮಾಡಿದ್ವಿ.
ಹೌದು, ದೇವರ ಅಪ್ಪಣೆ ಅನುಗ್ರಹವಿಲ್ಲದೆ ಮಂದಿರ ನಿರ್ಮಾಣವಾಗುವುದು ಸಾಧ್ಯವಾಗದ ಮಾತು.
ನಮಸ್ಕಾರ ವೀಕ್ಷಕರೇ, ವಿಜಯ ಶ್ರೀಚಕ್ರ ಶಿರಸಂಗಿ ಮಹಾಕಾಳಿಕಾ ತಾಯಿ ದೇವಸ್ಥಾನಕ್ಕೆ ತಮಗೆಲ್ಲ ಆತ್ಮೀಯವಾದ ಸುಸ್ವಾಗತ.
पुष्करस्य वेदाः इन्द्रयमुनुते अस्ति वाजो विप्रेभिस्वनित्वः अस्माभिः सुतं जनिः सद्यो जुवस्ते वाजा अस्मभ्यं विश्वश्चन्द्राः वशैश्चमक्षो जरन्ते गणानां त्वा गणपतिगं भवामहे कविं कवीनामुपमश्रवस्तमम्।
यदिक्रावणो आकारिषं विष्णोरस्वस्य वाजिनः सुरभिनो मुखाकरत्प्रणम् आयुंषि कारिषतो दद्यास्नपयामि।
शुक्रमसि ज्योतिरसि तेजोऽसि देवो वत्सवित्रेण पवित्रेण वसो सूर्यस्य रश्मिभिः आज्यस्नानं समर्पयामि।
स्वादुस्पवस्य दिव्याय जन्मने स्वादु
इन्द्राय सहमीतनावने स्वादुर्मित्राय वरुणाय वायुवे बृहस्पतये मधुमादाभ्यः।
ನೋಡಿದ್ರಲ್ಲ ತಾಯಿಯ ಅದ್ಭುತವಾದ ರೂಪವನ್ನ. ಅಮ್ಮನವರನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ಭಕ್ತಿಭಾವ ಮೂಡುತ್ತದೆ.
ನಿತ್ಯವೂ ಸಾವಿರಾರು ಭಕ್ತರು ಬಂದು ಮಾತೆಯ ದರ್ಶನ ಮಾಡಿ ಪುನೀತರಾಗುತ್ತಾರೆ. ಈ ಪವಿತ್ರ ಕ್ಷೇತ್ರಕ್ಕೆ ಬಹುಮುಖ್ಯವಾಗಿ ಕಾಶಿಯಿಂದ ಅಘೋರಿಗಳು ಬಂದು ಹೋಗ್ತಾರೆ. ಅದರಲ್ಲೂ ಮುಖ್ಯವಾಗಿ ಮಹಿಳಾ ಅಘೋರಿಯೊಬ್ಬರ ಅನುಷ್ಠಾನದಿಂದ ಈ ಮಂದಿರ ನಿರ್ಮಾಣವಾಗಿದೆ ಎನ್ನಲಾಗುತ್ತದೆ.
ಆದೇಶ ಆದೇಶ ಆದೇಶ್. ಜೈ ಶ್ರೀ ಮಹಾಕಾಳ್. ನಾವು ಈಗ ಮಾಚೋಹಳ್ಳಿ ಗ್ರಾಮದ ದುದ್ದ ಹೋಬಳಿ, ಮಂಡ್ಯ ತಾಲೂಕು ಮತ್ತು ಜಿಲ್ಲೆಯಲ್ಲಿ ನೆಲೆಸಿರ್ತಕ್ಕಂಥ ವಿಜಯ ಶ್ರೀಚಕ್ರ ಶಿರಸಿಂಗಿ ಮಹಾಕಾಳಿ ಅಮ್ಮನವರ ದೇವಸ್ಥಾನದಲ್ಲಿ ಇದ್ದೀವಿ. ನಾನು ಡಾಕ್ಟರ್ ಆಗರ್ಭನಾಥ್ ಅಘೋರ್ ಭೈರವಿ, ಕಾಶಿ ವಾರಣಾಸಿ ಕಾಶಿಯಿಂದ ಮತ್ತು ಉಜ್ಜಯಿನಿಯಿಂದ ನಾವು ಬಂದಿರತಕ್ಕಂಥ ನಾನು ಕರ್ನಾಟಕದ ಪ್ರಪ್ರಥಮ ಮಹಿಳಾ ಅಘೋರಿ. ಇಲ್ಲಿ ನಾವು ತಾಯಿನ ಶಿರಸಿಂಗಿ ಮಹಾಕಾಳಿ, ಮೂಲತಃ ಅಮ್ಮನವರ ಸ್ಥಾನ ಬಂದು ಶಿರಸಿಂಗಿ, ಬೆಳಗಾಂ ಜಿಲ್ಲೆಯಲ್ಲಿರೋದು. ಅಮ್ಮ ಬಂದ್ಬಿಟ್ಟು ಇಲ್ಲಿ ನೆಲೆಸೋದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಇಲ್ಲಿನ ಧರ್ಮಾಧಿಕಾರಿಗಳು ಸಂಸ್ಥಾಪಕರಾದ ಬ ಇವರು ಜಯಪ್ರಕಾಶ್ ಅವರಿಗೆ ಅಮ್ಮನವರ ಒಂದು ಆಗ ಪ್ರೇರೇಪಣೆ ಆಗಿ ಅಮ್ಮನ ನಾವು ಇಲ್ಲಿ ದೇವಸ್ಥಾನ ಮಾಡಬೇಕು ಅಂತ ಹೇಳಿ ಒಂದು ನಾವು ಯೋಚನೆ ಮಾಡಿದ್ವಿ. ಮತ್ತು ಅಮ್ಮನ ಒಂದು ಪ್ರೇರೇಪಣೆ ಅವ್ರಿಗೆ ಆಗಿದೆ. ಅವರು ಈಗಾಗಲೇ ನಿಮಗೆ ತಿಳಿಸ್ಕೊಡ್ತಾರೆ ಅವ್ರು ಯಾವ ರೀತಿ ಅಮ್ಮನ ಪ್ರೇರೇಪಣೆ ಆಗಿ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ ಅನ್ನೋದನ್ನ ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಭಾವನಾ, ಮಾಚಹಳ್ಳಿ ಗ್ರಾಮ, ದುದ್ದ ಹೋಬಳಿ, ಮಂಡ್ಯ ತಾಲೂಕು. ಇಲ್ಲಿ ನೆಲೆಸಿರುವ ವಿಜಯ ಶ್ರೀ ಚಕ್ರ ಶಿರಸಿಂಗಿ ಮಹಾಕಾಳಿಕಾದೇವಿ ಕ್ಷೇತ್ರದ ಮಹಿಮೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಕ್ಷೇತ್ರದ ಧರ್ಮಾಧಿಕಾರಿಗಳು ಹಾಗೂ ಗುರುಗಳಾದ ಜೈ ಕಾಳಿಪ್ರಕಾಶ್ ರವರು ನಮ್ಮೊಂದಿಗೆ ಇದ್ದಾರೆ. ನಮಸ್ತೆ ಗುರುಗಳೇ.
ನಮಸ್ತೆ ಮಾ.
ಗುರುಗಳೇ, ವಿಜಯ ಶ್ರೀ ಚಕ್ರ ಶಿರಸಿಂಗಿ ಮಹಾಕಾಳಿಕಾದೇವಿ ಈ ದೇವಸ್ಥಾನವನ್ನು ಸ್ಥಾಪಿಸಲು ನಿಮ್ಗೆ ಹೇಗೆ ಪ್ರೇರಣೆ ಆಯಿತು?
ಮಂಡ್ಯದಲ್ಲಿ ಈ ಸ್ಥಳದಲ್ಲಿ ಒಂದು ದೇವಸ್ಥಾನ ಮಾಡಬೇಕು, ಒಂದು ಜಾಗ ತಗೊಂಡು ಅಂತ ನನಗೆ ಒಂದು ಪ್ರೇರಣೆ ಆಯಿತು. ಆ ಪ್ರೇರಣೆ ಆದ ನಂತರ ನನಗೆ ಒಬ್ಬರು ಗುರುಗಳು ಸಿಕ್ಕರು. ಇಲ್ಲಿ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಮಾಡಿದ್ವಿ. ಈ ಇಟ್ಟಿಗೆ ಫ್ಯಾಕ್ಟ್ರಿ ತುಂಬ ಲಾಸಾಗಿ ಲಾಸಾಗಿ ಇಟ್ಟಿಗೆ ಬೇಯದೇ ಬೇಯ್ತಾನೆ ಇರಲಿಲ್ಲ. ಆವಾಗ ನಮ್ಮ ಗುರುಗಳಾದ ಆಗರ್ಭ ಅಘೋರಿನಾಥ ಅವರು ಬಂದು ಈ ಜಾಗದಲ್ಲಿ, ಅಣ್ಣ ಇದು ದೇವಸ್ಥಾನವನ್ನು ಕಟ್ಟಿ, ಇಟ್ಟಿಗೆ ಫ್ಯಾಕ್ಟ್ರಿ ನೀವು ಮಾಡೋಕ್ಕೆ ಹೋಗಬೇಡಿ, ಆಗೋದಿಲ್ಲ, ಇದು ಋಷಿಮುನಿಗಳ ಜಾಗ ಅಂತ ತಿಳಿಸಿದರು. ಆವಾಗ ನನಗೆ ಆದ ಒಂದು ಶಕ್ತಿಯನ್ನು ದೊರೆಯಿತು.
ಆ ದೂರದಿಂದ ನನಗೆ ಅದು ಆ ದೀಕ್ಷೆಯನ್ನು ತಗೊಂಡು ನಾವು ನಾಲ್ಕು ಜನ ಸೇರಿ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಗುಣತನದಿಂದ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ವಿ. ಇಲ್ಲಿ ಅದ್ಭುತವಾದ ಒಂದು ಘಟನೆಗಳಂತೂ ನಡೆಯಿತು. ಜಲವಶ ಇಟ್ಟಿದ ನಂತರ ಮೂರು ತಿಂಗಳಾದ ಮೇಲೆ ನಮಗೆ ಕಾಲಾವಕಾಶ ಆಗಲಿಲ್ಲ ದೇವಸ್ಥಾನ ಮಾಡೋದಕ್ಕೆ. ಆವಾಗ ಏನಾಯಿತು ಅಂದರೆ ಅಲ್ಲಿ ನಮಗೆ ಒಂದು ಸ್ವಲ್ಪ ಜಿಗುಪ್ಸೆ ಆಯಿತು. ಮಳೆ ನೀರು ಬಂದು ಎಲ್ಲ ತುಂಬಿಕೊಳ್ಳೋದು ಮಾಡೋದು ಜಿಗುಪ್ಸೆ ಆಯಿತು. ದೇವಸ್ಥಾನ ಕಟ್ಟೋಕ್ಕೆ ಆ ಕ್ಷಣದಲ್ಲಿ ಸ್ವಲ್ಪ ತಡವಾಯಿತು. ಆ ತಡವಾದ ನಂತರ ನಾಲ್ಕು ಸರ್ಪಗಳು ಬಂದು ಅದಕ್ಕೆ ಕಾವಲಾಗಿತ್ತು. ಯಾರು ಬಂದು ಏನು ಮಾಡಬಾರ್ದು ಇದಕ್ಕೆ ಅಂತೇಳಿ ನಾಲ್ಕು ಸರ್ಪಗಳು ಕಾವಲಿದ್ದು, ಆ ಮತ್ತು ಚೋಳು ಮ ಚೋಳು ಚೋಳು ಮರಿಗಳೂ ಕೂಡ ಅಲ್ಲಿ ಕಾವಲು ಕಾವಲು.
ಅಂದರೆ ನಾಗರಹಾವೇ ಬಂದಿತ್ತಾ?
ನಾಗರ ನಾಲ್ಕು ನಾಗರಾವೇ ಬಂದಿತ್ತು. ಎರಡು ನಾಗರ ಹಿಡಿಸಿದ್ವಿ, ಎರಡು ನಾಗರ ಹೊರ ಹೊರಗಡೆ ಹೋಯಿತು. ಯಾಕಂದರೆ ಎರಡು ನಾಗರ ಯಾಕೆ ಹಿಡಿಸಿದ್ವಿ ಅಂದರೆ ನಾಳೆ ಪ್ರತಿಷ್ಠಾಪನೆ ಮಾಡಬೇಕು, ಅದು ಏನೇ ಮಾಡಿದ್ರೂ ಹೋಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಎರಡು ನಾಗರಾವು ಹಿಡಿಸಿದ್ವಿ. ಹಿಡಿಸಿ ಕಳಿಸಿದ್ವಿ. ಎರಡು ನಾಗರ ಹೊರಗಡೆ ಇಲ್ಲೇ ಸುತ್ತಾ ಇದೆ, ಸಂಚಾರ ಇದೆ.
ಇಲ್ಲಿ ಮೊದಲಿಗೆ ಯಾವ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದೀರಾ ಗುರುಗಳೇ?
ಮುನೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ವಿ. ಯಾಕಂದರೆ ಇಲ್ಲಿ ಜಾಗ ಈ ಜಾಗದಲ್ಲಿ ಮುನೇಶ್ವರ ಕ್ಷೇತ್ರ ಸಂಚಾರ ಇರೋದ್ರಿಂದ ಮುನೇಶ್ವರ ಪ್ರತಿಷ್ಠಾಪನೆ ಮಾಡಿ ಆ ನಂತರ ದೇವಸ್ಥಾನ ನಿರ್ಮಾಣ ಮಾಡಿ.
ಇಲ್ಲಿ ಕ್ಷೇತ್ರ ಪಾಲಕರು ಮುನೇಶ್ವರರು. ಈ ಜಾಗದಲ್ಲಿ ಏನು ಅಂತಂದರೆ ಋಷಿಮುನಿಗಳ ಸಂಚಾರ ಇದೆ. ಪ್ರಪ್ರಥಮವಾಗಿ ಋಷಿಮುನಿಗಳು ಈ ಜಾಗದ ಸುತ್ತ ಸಂಚಾರದಲ್ಲಿರ್ತಾರೆ. ಅದರಿಂದ ಇಲ್ಲಿ ಯಾವುದೇ ಒಂದು ರೀತಿ ಸಮಸ್ಯೆ ಇರ್ತಕ್ಕಂಥ ವ್ಯಕ್ತಿಗಳಾಗಲಿ ರೋಗಿಗಳು ಯಾರೇ ಬರಲು ಇಲ್ಲಿ ವಾಸಿಯಾಗತ್ತೆ ಅನ್ನೋದು ಒಂದು ಪದ್ಧತಿ ಈ ಜಾಗದಲ್ಲಿದೆ. ಮತ್ತು ಯಾವಾಗಲೂ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಕಾಲದಲ್ಲಿ ನಾವು ಋಷಿಮುನಿಗಳ ವೈಬ್ರೇಷನ್ಸ್ನ ಇಲ್ಲಿ ನಾವು ಮೆಡಿಟೇಷನ್ಸ್ ಮಾಡುವಾಗ ನಾವು ತಿಳ್ಕೊಬಹುದು.
ಈ ಸ್ಥಳದಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿದಂತಹ ಸ್ಥಳ. ಇಲ್ಲಿಗೆ ಬಂದು ಯಾರು ಹರಕೆ ಕಟ್ಟಿಕೊಳ್ಳುತ್ತಾರೋ ಅವರಿಗೆ ಆ ಫಲ ನಿಶ್ಚಯವಾಗಿ ದೊರೆಯುತ್ತದೆ. ಏನನ್ನೂ ಬಯಸದ ಋಷಿಮುನಿಗಳು ಬೇಡಿ ಬರುವ ಮನುಷ್ಯರ ಭಾವನೆಗಳಿಗೆ ಇಲ್ಲಿ ಸ್ಪಂದಿಸುತ್ತಾರೆ.
ಭಕ್ತರು ಇಲ್ಲಿ ಯಾವ ರೀತಿ ಬರ್ತಿದ್ದಾರೆ ಹಾಗೂ ಅವ್ರಿಗೆ ಯಾವ್ಯಾವ ರೀತಿ ಅನುಭವ ಆಗ್ತಿದೆ ಅಂತ ತಿಳಿಸ್ಕೊಡಿ.
ಈ ಭಕ್ತರು ಇಲ್ಲಿ ಏನಾಗಿದೆ ಅಂದರೆ ಬರೋರಿಗೆಲ್ಲ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇದೆ. ಆ ಕೆಲಸಗಳು ಆಗ್ತಾ ಇರೋದ್ರಿಂದ ಅವರೇ ಪೂಜೆ ಒಪ್ಕೊಳ್ತಾರೆ, ಅವರೇ ತುಂಬ ಜನ ಬರ್ತಾ ಇದ್ದಾರೆ. ಅವರ ಒಬ್ರಿಗೊಬ್ರು ತಿಳಿಸಿ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಅವರೇ ಜನ ಜಾಸ್ತಿ ಬರ್ತಾ ಇದ್ದಾರೆ.
ಇದಲ್ಲದೆ ಬೇರೆ ಏನೇನಿದೆ?
ಇಲ್ಲಿ ಆಯುರ್ವೇದಿಕ್ ಕೂಡ ಮಾಡ್ತೀವಿ, ಆಮೇಲೆ ಕೌಶಲ್ಯ ಕೂಡ ಮಾಡ್ತಾಯಿದ್ದೀವಿ. ಇದು ಮುಂದೆ ಈಗ ಮಕ್ಕಳು ಇಲ್ದಿರೋರಿಗೆ ಮಕ್ಕಳಿಗೆ ಔಷಧಿ ಕೊಡ್ತೀವಿ.
ಕೆಲವು ಕಾಯಿಲೆಗಳಿಗೆಲ್ಲ ಔಷಧಿ ಕೊಡ್ತೀವಿ.
ಯಾವ ರೀತಿ ಕಾಯಿಲೆಗಳಿಗೆ ನೀವು ಔಷಧಿ ಕೊಡ್ತಿದ್ದೀರಾ?
ಒಬ್ಬರು ಒಂದು ವ್ಯಕ್ತಿ ಕೊಬ್ಬಿನಾಂಶ ಯಾರು ಹೆಚ್ಚಾಗಿರುತ್ತೋ, ಯಾರು ದಪ್ಪ ಆಗಿರ್ತಾರೋ, ನಮ್ಮ ಔಷಧಿ ತೊಗೊಂಡ್ರೆ ತಿಂಗಳಿಗೆ ಎರಡು ಕೆ ಜಿ ಕಮ್ಮಿ ಆಗ್ತದೆ.
ಎಲ್ಲ ಕಡೆ ಶಿವಲಿಂಗವನ್ನು ನೋಡಿದ್ದೀವಿ, ಆದರೆ ಇಲ್ಲಿ ಪಂಚಮುಖಿ ಕಾಳಿಂಗೇಶ್ವರ ಅನ್ನು ಸ್ಥಾಪನೆ ಮಾಡಿದ್ದೀರಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಇದು ಏನಂದರೆ ಅರ್ಧನಾರೀಶ್ವರ, ಶಿವ ಕಾಳಿಂಗೇಶ್ವರ ಎರಡು, ಪಾರ್ವತಿ ಪರಮೇಶ್ವರ ಎರಡು ಒಟ್ಟಿಗಿದ್ದರೆ ಒಂದು ಶಕ್ತಿ ಉತ್ಪತ್ತಿ ಆಗುತ್ತೆ. ಆದ್ದರಿಂದ ನಾನು ಪಂಚಮುಖಿ ಕಾಳಿಂಗೇಶ್ವರದ ಐದು ಮುಖ ರೂಪದಲ್ಲಿ ಒಂದು ಗುರುಗಳ ಸ್ಥಾನದಲ್ಲೂ ಇಟ್ಟಿದ್ದೀನಿ, ಒಂದು ಶಿವಲಿಂಗದ ಸ್ಥಾನದಲ್ಲೂ ಇಟ್ಟಿದ್ದೀನಿ ಪ್ರತಿಷ್ಠಾಪನೆ.
ಮತ್ತು ಇಲ್ಲಿ ಪಂಚಮುಖಿ ಕಾಳಿಲಿಂಗೇಶ್ವರ ಅಂತ ನಾವು ಐದು ಮುಖ ಹೊಂದಿರತಕ್ಕಂಥ ಶಿವನ ದರ್ಶನ, ಲಿಂಗ ದರ್ ದರ್ಶನ ಮಾಡ್ಬೋದು, ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಶಿವ ಎಂದರೆ ಲಿಂಗ ಸ್ವರೂಪಿ ಎಂದು ನಾವೆಲ್ಲರೂ ನೋಡಿರುತ್ತೇವೆ. ಆದರೆ ಈ ಸ್ಥಳದಲ್ಲಿ ಪಂಚಮುಖಿ ಶಿವಲಿಂಗವಿದೆ. ಅವರೇ ಶ್ರೀ ಪಂಚಮುಖಿ ಕಾಳಿಲಿಂಗೇಶ್ವರ ಸ್ವಾಮಿ.
ಅದೇ ರೀತಿ ಮುಂಡ ಮಾಲಧಾರಣಿ, ಕಾಳಿ ಮುಂಡ ಮಾಲಧಾರಂ ಅಂತ ಹೇಳ್ಬಿಟ್ಟು ಮಹಾಕಾಳಿ ಅಮ್ಮನವರನ್ನು ದ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಈ ಕ್ಷೇತ್ರದಲ್ಲಿ ಒಂದು ವಿಶೇಷತೆ ಏನಿದೆ ಅಂತಂದರೆ, ಈ ಕ್ಷೇತ್ರ ಬಂದ್ಬಿಟ್ಟು ನಮಗೆ ಇಲ್ಲಿ ಏನು ಅಂದರೆ ಅಮ್ಮನವರು ಮಹಾಕಾಳಿ ಸಾಮಾನ್ಯ ಅಲ್ಲ. ಇಲ್ಲಿ ಬಂದು ನೆಲೆಸಬೇಕು ಅಂತಂದರೆ ಆ ತಾಯಿಗೆ ಈ ಜಾಗ ಇಷ್ಟ ಆಗಿರಬೇಕು, ಮತ್ತು ಇದು ಶಿವನ ಸ್ಥಾನ ಆಗಿರಬೇಕು.
ಅಮ್ಮನವರ ವಿಗ್ರಹವನ್ನು ನೋಡಿದ್ರೆ ಏನೋ ವಿಶೇಷ ಇದೆ ಅಂತ ಅನ್ಸುತ್ತೆ. ಏನಿದರ ವಿಶೇಷ?
ಇದ್ರ ವಿಶೇಷ ಆದಿಶಕ್ತಿ ಜಗನ್ಮಾತೆ ಪಾರ್ವತಿ ಅಂಶ ಈ ಈ ಅಂಶ ಬಂದು ಕಾಳಿ ರೂಪದಲ್ಲಿ ಜನ ಜನನಗೊಳಿಸಿ ಬೆಳಗಾಮಲ್ಲಿ ಶಿರಶಿಂಗಿ ಮಹಾಕಾಳಿಕಾದೇವಿ ಅಂತ ನೆಲೆಸಿ ಋಷ್ಯಶೃಂಗಿ ಋಷ್ಯಶೃಂಗ ಗುರುಗಳು ಋಷಿಮುನಿಗಳು ಆಹ್ವಾನ ಮಾಡಿ ಭೂಲೋಕಕ್ಕೆ ದೃಶ್ಯ ಸಂಹ ದೃಶ್ಯಶಕ್ತಿಗಳನ್ನ ಸಂಹಾರ ಮಾಡಿ ಆ ತಾಯಿ ನೆಲೆಗೊಂಡಿರತಕ್ಕಂಥ ವ್ಯಕ್ತಿ ತಾಯಿ.
ದಕ್ಷಿಣಮುಖಿ ಆಂಜನೇಯನ ಇಟ್ಟಿದ್ದೀವಿ ನಾವು. ಆಂಜನೇಯ ಸ್ವಾಮಿ ಬಂದ್ಬಿಟ್ಟು ಅಭಯಾಂಜನೇಯ ದಕ್ಷಿಣಮುಖವಾಗಿ ಕೂತಿರೋದು ಒಂದು ವಿಶೇಷತೆ.
ಈಗ ಇದೇ ಸ್ಥಳದಲ್ಲಿ ದಕ್ಷಿಣಾಭಿಮುಖವಾಗಿ ನೆಲೆಸಿರುವ ಅಭಯಾಂಜನೇಯನ ದರ್ಶನವನ್ನು ಮಾಡೋಣ.
ಮತ್ತು ಇಲ್ಲಿ ತ್ರಿಶಕ್ತಿ ರೂಪದಲ್ಲಿ ಒಂದು ಹುತ್ತದಲ್ಲಿ ತ್ರಿಶಕ್ತಿ ರೂಪದ ದೇವಿಯರು ಕೂತಿದ್ದಾರೆ.
ಉಗ್ರಕಾಳಿ, ಚೌಡೇಶ್ವರಿ, ನಾಗಲಕ್ಷ್ಮೀ ದೇವಿಯರು ತ್ರಿಶಕ್ತಿ ಸ್ವರೂಪದಲ್ಲಿ ಇಲ್ಲಿ ನೆಲೆಸಿದ್ದಾರೆ.
ಕಲ್ಲತ್ಗಿರಿ ದೇವಸ್ಥಾನದಲ್ಲಿ ಅಲ್ಲಿ ಒಬ್ಬರು ತಾಯಿ ಇದ್ದಾರೆ. ಆ ತಾಯಿಯ ಒಂದು ಆ ಸನ್ನಿಧಾನದಿಂದ ಈ ಮೂರು ಕ ತಾಯಂದ್ರನ್ನ ಇಲ್ಲಿ ಕರ್ಕೊಂಬಂದಿದ್ವಿ, ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮಧ್ಯದಲ್ಲಿರೋದು ಉಗ್ರಕಾಳಿ, ಈ ಕಡೆ ಇರೋದು ಚೌಡೇಶ್ವರಿ, ಆ ಕಡೆ ಇರೋದು ನಾಗಲಕ್ಷ್ಮಿ. ಈ ಮೂರು ತಾಯಂದರು ಇಲ್ಲೇ ನೆಲೆಸಿದ್ದಾರೆ. ತುಂಬ ನೋಡೋದಕ್ಕೆ ಮೂರ್ತಿ ಚಿಕ್ಕದಾಗಿದ್ದರೂ ಅವ್ರ ಕೀರ್ತಿಗಳು ಮಾತ್ರ ತುಂಬ ದೊಡ್ಡದಾಗಿದೆ. ಇಲ್ಲಿ ಸಂಚಾರ ನಡೆಯೋದು, ರಾತ್ರಿ ಟೈಮಲ್ಲಿ ಗೆಜ್ಜೆ ಸೌಂಡ್ಗಳು ಕೇಳೋದು. ಒಂದು ರೀಸೆಂಟಾಗಿ ಒಂದು ಕತೆ ಹೇಳಬೇಕಾದ್ರೆ, ಒಂದು ನಮ್ಮ ಇಲ್ಲೇ ಕೆಲಸ ಮಾಡ್ತಿದ್ದ ಒಂದು ತಂದೆ ಮಗಳು ಇಲ್ಲೇ ಇದ್ದರು. ಆ ಮಗು ಇಲ್ಲೇ ಓಡಾಡ್ಕೊಂಡಿತ್ತು. ನಾನು ರಾತ್ರಿ ಒಂದು ಒಂದು ಗಂಟೆ ಎರಡು ಗಂಟೆಯಲ್ಲಿ ಎಚ್ಚರ ಆಯಿತು. ಆ ಮಗು ಓಡಾಡೋ ಥರ ಆಯಿತು. ನಾವು ಏನು ಯೋಚಿಸ್ತಾ ಇದ್ದೀವಿ ಅಂದರೆ, ಯಾಕೆ ಇವಳು ಇಷ್ಟೊತ್ತಿಗೆ ಎದ್ದಿದ್ದಾಳೆ, ಏನಕ್ಕೆ ಓಡಾಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡು ಮತ್ತೆ ಸುಮ್ಮನಾಗಿ ಮಲ್ಕೊಂಡ್ವಿ. ಅದಾದಮೇಲೆ ಮತ್ತೇನಾಯಿತು, ಬೆಳಗ್ಗೆ ಎದ್ದು ನಾನು ಸ್ನಾನಕ್ಕೆ ಹೋಗ್ಬೇಕಾದ್ರೆ ಆ ಮಗು ಬಂತು. ಆ ಮಗು ಕಾಲಲ್ಲಿ ನಾವು ನೋಡಿದಾಗ ಗೆಜ್ಜೆನೇ ಇಲ್ಲ. ನಾವು ಅಂದ್ಕೊಂಡಿದ್ದೇನೆಂದರೆ ಅವಳೇ ನಡೀತಿದ್ದಾಳೆ ಅಂತ. ಅಲ್ಲಿ ಗೆಜ್ಜೆನೇ ಇರಲಿಲ್ಲ. ರಾತ್ರಿ ಅಷ್ಟೂ ಸೌಂಡಿತ್ತು, ಅಷ್ಟೂ ಓಡಾಟಗಳಿತ್ತು. ಇದು ಮೊದಲನೇ ಟೈಮ್ ನಮಗಾದ ಒಂದು ಅನುಭವಗಳು. ನೆಕ್ಸ್ಟ್ ಇನ್ನೊಂದು ಟೈಮ್ ಏನಾಯಿತು ಅಂದರೆ, ಒಂದು ಮೂರು ಗಂಟೆ ಸಮಯದಲ್ಲಿ ಗೆಜ್ಜೆ ಸೌಂಡು ತೀರಾ ಜಾಸ್ತಿ ಆಗೋಯಿತು. ಅಲ್ಲಿ ನಾವು ಮಲಗಿದ್ರೆ ಮಲಗೋಕ್ಕೂ ಆಗಿಲ್ಲ, ಆ ಮಟ್ಟಿಗೆ ಗೆಜ್ಜೆ ಸೌಂಡ್ ಸ್ಟಾರ್ಟ್ ಆಯಿತು. ನಾವೇನು ಮಾಡಿದ್ವಿ, ಅಲ್ಲಿಂದ ಹೊರಗಡೆ ಬಂದು ನೋಡೋಣ ಅಂದ್ಕೊಂಡು ಹೊರಗಡೆ ಬಂದಿದ್ದ ತಕ್ಷಣ ಸೌಂಡ್ ಇಲ್ಲಿಲ್ಲ, ಈ ಇದೇನಿದೆ ಈ ಜಾಗ, ಈ ಜಾಗದ ಹೊರಗಡೆ ಬರ್ತಿದೆ ಸೌಂಡು ವಿತಿನ್ ಸೆಕೆಂಡ್ಸಲ್ಲಿ. ಈ ಥರ ಮಹಿಮೆಗಳು ತುಂಬ ಇದೆ ಇಲ್ಲಿ. ಏನೇ ಕೇಳ್ಕೊಳ್ಳಿ ಆಗೋದಂತೂ ತುಂಬ.
ಈ ಜಾಗದಲ್ಲಿ ಒಂದು ವಿಶೇಷತೆ ಇದೆ, ಮಹಾಶಕ್ತಿ ಇದೆ. ಅದರಿಂದ ನಾವು ಕಾಶಿಯಿಂದ ಬಂದು ಈ ತಾಯಿನ ಪ್ರತಿಷ್ಠಾಪನೆ ಮಾಡಿ, ನಾವು ಕಾಶಿಯಿಂದ ಬಂದ ಮೇಲೆ ಇಲ್ಲಿ ಅಲ್ಲಿಂದ ಇಲ್ಲಿ ಕೂತ್ಕೊಂಡು ತಾಯಿನ ನಾವು ಏನು ಅನುಷ್ಠಾನ ಮಾಡ್ತೀವಿ. ಅನುಷ್ಠಾನ ಮಾಡಿ ಇಲ್ಲಿ ಮಹಾಕಾಳಿನ ದರ್ಶನ ಮಾಡಿಕೊಂಡು ನಾವು ಮುಂದಕ್ಕೆ ಪ್ರಯಾಣ ಮಾಡ್ತೀವಿ. ಅದರಿಂದ ಈ ಜಾಗ ಒಂದು ವಿಶೇಷತೆ ಇರೋದ್ರಿಂದ ಎಲ್ಲರಿಗೂ ನಾವು ಹೇಳೋದೇನು ಅಂದರೆ, ಈ ಜಾಗಕ್ಕೆ ಬಂದು ಶಿರಸಂಗಿ ಮಹಾಕಾಳಿಯ ದರ್ಶನ ಮಾಡಿ ಎಲ್ಲರೂ ಸಹ ಆ ತಾಯಿಯ ಕೃಪೆಗೆ ಪ್ರಾರ್ ಪಾತ್ರರಾಗಿ ಇಲ್ಲಿ ಯಾವುದೇ ರೀತಿಯ ಯಾವುದೇ ಮಾಟ ಮಂತ್ರಗಳು ಯಾರೇ ಮಾಡಿದ್ದು, ಮಾಟ ಮಂತ್ರಕ್ಕೆ ಒಳಗಾಗಿರ್ತಕ್ಕಂಥ ಯಾವುದೇ ಒಂದು ಫ್ಯಾಮಿಲಿ, ಒಂದು ಸಂಸಾರ ಯಾವುದೇ ಆಗಿರಲಿ, ಈ ಕ್ಷೇತ್ರಕ್ಕೆ ಬಂದ ತಕ್ಷಣವೇ ಅದು ದೂರ ಆಗುತ್ತೆ. ಆ ನೀವು ಅದನ್ನ ದರ್ಶನವೂ ಸಹ ನಾವು ನಿಮಗೆ ಮಾಡಿಸಿದ್ದೀವಿ. ಎಲ್ಲರೂ ಬಂದು ಈ ತಾಯಿನ ದರ್ಶನ ಮಾಡ್ಕೊಳ್ಳಿ. ಜೈ ಶ್ರೀ ಮಹಾಕಾಳಿ.
ह्रीं हं स्कहल ह्रीं सकल ह्रीं सौं ह्रीं क्लीं ह्रीं श्रीं नमः। श्रीं ह्रीं क्लीं ऐं सौं ह्रीं श्रीं का ये ह्रीं हं स्कहल ह्रीं।